Pratidina Devara Vakya.
ಅಪೊಸ್ತಲರ ಕೃತ್ಯಗಳು ಏಳನೇ ಅಧ್ಯಾಯ ಐವತ್ತೊಂದನೆಯ ವಾಕ್ಯ. ಚಂಡಿಗಳೇ, ಮನಃಶುದ್ಧಿಯು ಕರ್ಣಶುದ್ಧಿಯು ಇಲ್ಲದವರೇ, ನಿಮ್ಮ ಪಿತೃಗಳು ಹೇಗೋ ಹಾಗೆಯೇ ನೀವು ಯಾವಾಗಲೂ ಪವಿತ್ರಾತ್ಮನನ್ನು ಎದುರಿಸುವವರಾಗಿದ್ದೀರಿ. ಈ ವಾಕ್ಯದಲ್ಲಿ ಸ್ಟೇಫಾನನು ಯೇಸುಕ್ರಿಸ್ತನ ಕುರಿತಾಗಿ ಸಾಕ್ಷಿಯನ್ನು ಕೊಡುವಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಹೃದಯವನ್ನು ಕಠಿಣಪಡಿಸಿಕೊಂಡವರಾಗಿ ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮುಂದುವರಿಸುತ್ತಾ ಇದ್ದಂಥ ಯಹೂದ್ಯರನ್ನ, ಶಾಸ್ತ್ರಿಗಳನ್ನ ನೋಡಿ ಸ್ಟೇಫಾನನೊಂದು ಮಾತನ್ನ ಹೇಳುತ್ತಾ ಇದ್ದಾನೆ. ಚಂಡಿಗಳೇ, ಮನಃಶುದ್ಧಿಯು ಕರ್ಣಶುದ್ಧಿಯು ಇಲ್ಲದವರೇ, ನಿಮ್ಮ ಪಿತೃಗಳು ಹೇಗೋ ಹಾಗೆಯೇ ನೀವು ಯಾವಾಗಲೂ ಪವಿತ್ರಾತ್ಮನನ್ನು ಎದುರಿಸುವವರಾಗಿ ಇದ್ದೀರಿ ಎಂಬುದಾಗಿ. ಅಂದ್ರೆ ಮನಃಶುದ್ಧಿ ಕರ್ಣಶುದ್ಧಿ ಇಲ್ಲದವರಾಗಿ ನಡೆದುಕೊಂಡು ಹೃದಯದಲ್ಲಿ ಸ್ವಲ್ಪವೂ ಕೂಡ ಸ್ವಚ್ಛವಾದಂಥ ಭಾವನೆ, ದೇವರಿಗೆ ಒಪ್ಪುವಂಥ ವಿಷಯಗಳು ಇಲ್ಲದೇ ಇರುವಂಥ ನಿಮಿತ್ತವಾಗಿ, ಹಾಗೆ ಚಂಡಿಗಳಾಗಿರುವಂಥ ನಿಮಿತ್ತವಾಗಿ, ಅಂದರೆ ಮೊಂಡರು ಅಂದರೆ ಅಷ್ಟು ಮೊಂಡರು, ಎಂದಿಗೂ ಕೂಡ ಬದಲಾಗುವಂಥ ಮನಸ್ಥಿತಿಯನ್ನೇ ಹೊಂದದವರು. ದೇವರೇ ಬಂದು ಮುಂದೆ ನಿಂತರೂ ಕೂಡ, ಪ್ರವಾದಿಗಳ ಮೂಲಕವಾಗಿ ಸ್ಪಷ್ಟವಾಗಿ ಮಾತನಾಡಿದರೂ ಕೂಡ ತಾವು ಹಿಡಿದಂಥದನ್ನ ಬಿಡದೇ ಇರುವಂಥ ವ್ಯಕ್ತಿಗಳ ಕುರಿತಾಗಿ ಹೇಳುತ್ತಾ ನೀವು ಪವಿತ್ರಾತ್ಮನನ್ನು ಎದುರಿಸುವವರಾಗಿದ್ದೀರಿ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕರು ಇದ್ದಾರೆ, ಚಂಡಿಗಳಾಗಿ ಮನಃಶುದ್ಧಿ ಕರ್ಣಶುದ್ಧಿ ಇಲ್ಲದವರಾಗಿ ತಮಗೆ ತಿಳಿಯದೆ ಪವಿತ್ರಾತ್ಮನ ಕಾರ್ಯಗಳನ್ನು, ಪವಿತ್ರಾತ್ಮನ ಆಲೋಚನೆಗಳನ್ನು ವಿರೋಧಿಸುವಂಥವರು, ಅದನ್ನು ಎದುರಿಸುವಂಥವರು. ಯಾರೇ ಬಂದು ಎಷ್ಟೇ ತಿಳುವಳಿಕೆಯನ್ನ ಹೇಳಿದರೂ ಕೂಡ, ವಾಕ್ಯವು ಎಷ್ಟೇ ಸ್ಪಷ್ಟವಾಗಿ ವಿಷಯಗಳನ್ನು ತಿಳಿಸಿದ್ದರೂ ಕೂಡ ಅದನ್ನು ಸ್ವಲ್ಪವೂ ಗ್ರಹಿಸಿಕೊಳ್ಳದೆ ತಮ್ಮ ಆಲೋಚನೆಯ ಪ್ರಕಾರವಾಗಿ ತಮ್ಮ ಮೊಂಡತನ, ತಮ್ಮ ಚಂಡಿತನದ ಮೂಲಕವಾಗಿಯೇ ಜೀವಿತವನ್ನು ನಡೆಸುವಂಥವರು, ಮನುಷ್ಯರನ್ನ ಬಾಧಿಸುವಂಥವರು, ದೇವರಿಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುವಂಥವರು ಆಗಿದ್ದಾರೆ. ಅಂಥವರಿಗೆ ಸಿಗುವಂಥ ಪ್ರತಿಫಲವು ದೇವರ ದಂಡನೆಯು ನಿತ್ಯವಾದಂಥ ನರಕವೂ ಆಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಪವಿತ್ರಾತ್ಮನನ್ನ ಎದುರಿಸುವಂಥ ಯಾರೂ ಕೂಡ ದೇವರ ಉದ್ದೇಶದೊಳಗೆ ಇರುವುದಕ್ಕೆ ಸಾಧ್ಯವೇ ಇಲ್ಲ ಎಂಬುದನ್ನು ಅರಿತು ದೇವರ ಉದ್ದೇಶದಲ್ಲಿ ಇರಬೇಕು ಅಂದರೆ, ದೇವರು ನಮ್ಮ ಸಂಗಡ ಇದ್ದು ಮುನ್ನಡೆಸಬೇಕು ಅಂದರೆ, ಮೊದಲನೇದಾಗಿ ಮೊಂಡತನವನ್ನ ಬಿಟ್ಟು ಬಿಟ್ಟು ಮನಃಶುದ್ಧಿಗೆ ಕರ್ಣಶುದ್ಧಿಗೆ ನಮ್ಮನ್ನ ಸಮರ್ಪಿಸಿ ದೇವರ ಅಂತರಂಗದಿಂದ ಪೂರ್ಣವಾಗಿ ನನ್ನನ್ನು ಪರಿಶುದ್ಧಪಡಿಸು, ನನ್ನ ಯೋಚನೆಗಳು, ಕಾರ್ಯಗಳು, ಮನಸ್ಥಿತಿ, ಭಾವನೆಗಳೆಲ್ಲವೂ ಕೂಡ ನಿನಗೆ ಒಪ್ಪುವಂಥ ರೀತಿಯಲ್ಲಿ ಪರಿಶುದ್ಧವಾಗಿರಬೇಕು. ನೀನ್ ಪರಿಶುದ್ಧನಾಗಿರುವಂತೆ ನಾನು ಪರಿಶುದ್ಧನಾಗಿರಬೇಕು. ಈ ಲೋಕವನ್ನು ನೋಡಿಕೊಂಡು ಅವರು ಹಾಗೆ ಇದ್ದಾರೆ, ಇವರು ಹೀಗೆ ಇದ್ದಾರೆ, ನಾನಿದ್ದರೇನೆಂಬುದಾಗಿ ಲೋಕದ ಪ್ರಕಾರ ಜೀವಿಸುವುದಲ್ಲ. ನನ್ನನ್ನು ಪರಿಪೂರ್ಣವಾಗಿ ಶುದ್ಧೀಕರಿಸಿ ನನ್ನೊಳಗೆ ವಾಸ ಮಾಡುವಂಥ ಪವಿತ್ರಾತ್ಮನ ಮೂಲಕವಾಗಿ ನನ್ನನ್ನು ನಡೆಸು. ನಾನು ಪರಿಶುದ್ಧಾತ್ಮನನ್ನು ಎದುರಿಸುವುದಿಲ್ಲ, ವಿಧೇಯನಾಗುತ್ತೇನೆಂಬುದಾಗಿ ಸಮರ್ಪಿಸುವುದಾದರೆ ನಿಶ್ಚಯವಾಗಿ ದೇವರು ನಿಮ್ಮ ಸಂಗಡ ಇದ್ದು ಈ ದಿವಸಗಳಲ್ಲಿ ಮುನ್ನಡೆಸುತ್ತಾರೆ. ಆತನು ಮುನ್ನಡೆಸುವಾಗ ತಡೆಗಳು ನೀಗುತ್ತವೆ, ವಿಶೇಷವಾದಂಥ ಅದ್ಭುತ ಕಾರ್ಯಗಳು ನಡೆಯುತ್ತವೆ, ದೇವರ ಉದ್ದೇಶಗಳು ನಿಮ್ಮ ನಿಮ್ಮ ಮೂಲಕವಾಗಿ ಪರಿಪೂರ್ಣತೆಗೆ ಬರುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಚಂಡಿತನವನ್ನು ಬಿಟ್ಟು ಮನಃಶುದ್ಧಿಯನ್ನ ಕರ್ಣಶುದ್ಧಿಯನ್ನ ಹೊಂದಿದವರಾಗಿ ಪವಿತ್ರಾತ್ಮನ ಅನ್ಯೂನ್ಯತೆಯಿಂದಲೂ ನಡೆಸುವಿಕೆಯಿಂದಲೂ ವಿಧೇಯತೆಯಿಂದ ದೃಢತೆಯಿಂದ ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೋದಪ್ಪ ದಿವಸಗಳಲ್ಲಿ ಯಹೂದ್ಯರು ನಡೆದುಕೊಂಡ ಹಾಗೆ ಈ ದಿವಸಗಳಲ್ಲಪ್ಪ ನಾನು ಕೇಳ್ತಾ ಇರುವಂಥ ಯಾರೊಬ್ಬರ ನಡತೆ ಕೂಡ ಇರಬಾರದು. ಚಂಡಿತನವನ್ನು ತೆಗೆದಾಕು ಕರ್ತನೆ. ಮನಃಶುದ್ಧಿಯು ಕರ್ಣಶುದ್ಧಿಯು ಉಂಟಾಗಲಿ. ನೀನು ಒಪ್ಪುವಂಥ ಜೀವಿತವನ್ನು ನಡೆಸುವುದಕ್ಕೆ, ಪವಿತ್ರಾತ್ಮ ಭರಿತರಾಗಿ ಪವಿತ್ರಾತ್ಮನಿಗೆ ವಿಧೇಯರಾಗಿ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಎದುರಿಸುವಂತ ಎದುರಿಸುವಂತ ಮನೋಭಾವವನ್ನು ಹುಟ್ಟಿಸುವಂತ ಕ್ರಿಯೆಗಳು ನೀಗಲಿ. ಯೇಸುವಿನ ನಾಮದಲ್ಲಿ ಮೊಂಡತನಕ್ಕೆ ಅಧೀನಪಡಿಸುವಂತ ಸಕಲ ದುರಾತ್ಮಗಳನ್ನು ಗದರಿಸುತ್ತಾದನೆ ಜೀವಿತಗಳನ್ನು ಬಿಟ್ಟು ತೊಲಗಲಿ. ವಾಕ್ಯಕ್ಕೆ ಮೊಂಡತನ, ದೇವರ ಚಿತ್ತಕ್ಕೆ ಮೊಂಡತನ, ದೇವರ ಆಗ್ರಹಗಳಿಗೆ ಮೊಂಡತನ, ತಾನು ಇಷ್ಟ ಬಂದದನ್ನೇ ಮಾಡುವಂತ ಮೊಂಡತನದ ದುರಾತ್ಮವು ಯೇಸುವಿನ ನಾಮದಲ್ಲಿ ತೊಲಗಿ ಹೋಗಲಿ. ಕುಟುಂಬಗಳನ್ನು ಬಿಟ್ಟು ತೊಲಗಿ ಹೋಗಲಿ. ಕೇಡನ್ನ ಮಾಡುತ್ತಾ ಅದರಲ್ಲೇ ಗರ್ವದಿಂದ ಅಹಂಕಾರದಿಂದ ಮೆರೆಯುವಂತ ಮೊಂಡತನವನ್ನ ಗದರಿಸ್ತಾ ಇದ್ದಾನೆ, ಬಿಟ್ಟು ತೊಲಗೆಂಬುದಾಗಿ ಅಪ್ಪಣೆ ಕೊಡ್ತಾ ಇದ್ದಾನೆ. ಪಾಪದ ಸ್ವಭಾವಗಳು, ಕುಡಿತದ ಅಭ್ಯಾಸಗಳು, ಎಲ್ಲ ದುಶ್ಚಟಗಳು, ಅದನ್ನು ಪ್ರೇರೇಪಿಸುವಂತಹ ದುರಾತ್ಮಗಳು ತೊಲಗಲಿ. ಜೀವಿತಗಳನ್ನು ಬಿಟ್ಟು, ಕುಟುಂಬಗಳನ್ನು ಬಿಟ್ಟು ನೀಗಲಿ. ಈಗಲೇ ಒಂದು ಶುದ್ಧೀಕರಣ, ಒಂದು ಬಿಡುಗಡೆ ಸಂಭವಿಸಲಿ. ಪವಿತ್ರಾತ್ಮನೇ ನಿಯಂತ್ರಣಕ್ಕೆ ತೆಗೆದುಕೊಂಡು ಮುನ್ನಡೆಸಪ್ಪ. ಪರಿಶುದ್ಧತೆಯಲ್ಲಿ ನಿನ್ನ ಮಕ್ಕಳನ್ನ ಕಾದುಕೋ, ಪರಲೋಕ ರಾಜ್ಯಕ್ಕಾಗಿ ಸಿದ್ಧಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.